ಎಲ್ಲರೂ ಹೆಂಗದೀರಿ? ಆರಾಮಿದ್ದೀರಿ ತಾನೇ? ನಾನು ಸಹಿತ ಆರಾಮಿದ್ದೀವಿ. ನಾವು ಬಂದೀವಿ ಬೆಳಗಾವ್ಗೆ. ಆ್ಯಕ್ಚುಲಿ ಬೆಳಗಾವ್ ಒಳಗೆ ರೆಸ್ಟೋರೆಂಟ್ ಬಂದೀವಿ. ಸೊ ಬೆಳಗಾವ್ದಾಗ ಯಾವ ಚಲೋ ರೆಸ್ಟೋರೆಂಟ್ ಐತಿ ಅದನ್ನ ನಿಮ್ಗೆ ತೋರಿಸ್ತೀನಿ ಬರ್ರಿ. ನಾವು ಬಂದೇವಿ ಇಂಟಲ್ಗ ಜೇಲ್ ಕಡೆ ನಿಯರ್ chilli hotel ಅಂಥೇಳಿ ಫ್ಯಾಮಿಲಿ ಗಾರ್ಡನ್ ರೆಸ್ಟೋರೆಂಟ್ ಐತಿ. ಸೊ ಲೈಟ್ ಇರೋದಕ್ಕೆ ಕ್ಲಿಯರಾಗಿ ನಿಮ್ಗೆ ಕಾಣುವಾತು. ಸೊ ಒಳಗಡೆ ಭಾಳ ಚಲೋ ಐತಿ, ವ್ಯೂ ಭಾಳ ಚಲೋ ಐತಿ, ಸೂಪರ್ ಐತಿ. ಸೊ ಈ ಸ ಈ ಟೈಪ್ ಎಲ್ಲ ಪಾರ್ಕಿಂಗ್ ಐತಿ ಹೊರಗಡೆನು. ಸೊ ಫ್ಯಾಮ್ಲಿ ಕೂಡ ನೀವು ಇಲ್ಲಿ ಬರ್ಬೋದು. ಸೊ ನಿಮ್ಮ ಫ್ಯಾಮ್ಲಿ ಕೂಡ ಬರೋದು ಬ್ಯಾಡಪ್ಪ ಅಂದ್ರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಒಳಗೂ ನೀವು ಬರ್ಬೋದು. ವುಮೆನ್ ಆಗಲಿ, ಜೆಂಟ್ಸ್ ಆಗಲಿ ಮತ್ತು ಹುಡುಗರಾಗಲಿ ಎಲ್ಲ ಬರ್ಬೋದು ಇಲ್ಲೇ. ಮಸ್ತ್ ಐತಿ.
ಇದ ನನ್ ಚಮಚೆ, ಇನ್ನ ಇದು ಯಾರ ಚಮಚೆ, ಇದು ನಂದ ಚಮಚೆ ಅಲ್ಲ ನಾ.
ಹೇಳು ಚೋಟು, ಹೇಳು.
Hi guys.
ತಂದೂರಲ್ಲಿ ಯಾವ ಸ್ಪೆಷಲ್ ಐತ್ರಿ?
Hi guys, today is happy.
chicken ತಂದೂರಿ Medium spicy
Hi guys, today I'm the happy.
ये आएगा
Yeah. Yes.
तंदूर रोस्टेड पनीर कबाब वो लेग पीस
ಹಾಕಿ.
ಹೆಂಗ ತಂದೂರ್ ತಗೊಂಡು? ಹಾಂ,
है चिकन और एक पानी बोतल और बाय टू चिकन मंचास.
ಹಾಂ, ಆ್ಯಕ್ಚುಲಿ ನಾವು ಇಂದಲ್ಗಿ ಜೇಲ್ ಕಡೆ ನಿಯರ್ chilli restaurant ಐತಿ, ಫ್ಯಾಮಿಲಿ ರೆಸ್ಟೋರೆಂಟ್.
ಯಾವ ಏನು ಹೇಳವಲ್ಲಪ್ಪ ನೀವೇ ಡೈರೆಕ್ಟ್ ಫೋನ್ ಹಚ್ಚಿರ ಅವ್ರಿಗೆ. ಏನು ಅವ್ನು ಬರೀ ಕೇಳ್ತಾನೆ ಹೇಳ್ತಾನೆ ಕೇಳ್ತಾನೆ ಹೇಳ್ತಾನೆ, ನಂಗೆ ನಂಗೆ ಬ್ಯಾನ್ ಹತ್ರ ಸಾಕಾಗ್ತದೆ
ಸೊ ಅದಕ್ಕೆ ಇಲ್ಲೇ ಬಂದೇವಿ.
ಅಲ್ಲ, ಇಲ್ಲ ಬಂದೇವಿ.
ಅಂತ ಹಿಂಗೆ ಹೇಳ್ಬೇಕಲ್ಲ ಅಟ್ಲೀಸ್ಟ್. ಬರ್ಲಿ ಬೇಡ, ಒಂದು ಮಾತು ಹೇಳ್ಬೇಕಲ್ಲ ಅವ್ರು.
ಅದಕ್ಕೆ ಚಮಚೆ.
ನಿತ್ವಿಕ, ನಾನು, ಇವರು ಮತ್ತು ಇವ್ರು ಬಂದೇವಿ.
ಹೇಳಕತ್ತಿರಲ್ಲ. ಅವ ನನಗೂ ಹಂಗೆ ಪೇಂಟ್ ಸಂಬಂಧ ಭಾಳ ಕಡ್ಸಂಗ.
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ದಿನ ಆತು ರೆಸ್ಟೋರೆಂಟ್ಗೆ ಹೋಗಿರ್ಕಿದಿಲ್ಲ.
ಹಾಯ್ ಗಾಯ್ಸ್, ನಾನು ಹೋಗಿಲ್ಲ.
ಸೊ ಬೆಳಗಾವ್ದಾಗ ಸ್ವಲ್ಪ ಕೆಲ್ಸ ಇತ್ತು
ನಿಮ್ಮ ತಮ್ಮಗೂ ಫೋನ್ ಹಚ್ಚಿದ್ದಿ
ನಾನು
ಮತ್ತು ಇಲ್ಲಿ ಸ್ವಲ್ಪ ಡಿನ್ನರ್ ಮಾಡಿದಂಗೂ ಆಯ್ತು ಅಂತ ಹೇಳಿ ಬಂದೇವಿ.
ಓದ ಓದ್ಲನ್ ಕೇಳಕ್
ಭಾಳ ಸರ್ಚ್ ಮಾಡಿದ್ವಿ,
ನಾನು ನಾವು ನಾವು ಹೋಗಿ ಬಂದೇವಿ.
ಅದ ಹೇಳ್ದ, ಅವ್ರ ಫ್ರೆಂಡ್ಗೆ ಫುಲ್ ಬಂದೈತಂತಲ್ಲ, ಫುಲ್ ಟೈಮ್ ಆಗೈತಂತಲ್ಲ.
ಭಾಳ ಅಂದ್ರೆ ಭಾಳ ಸರ್ಚ್ ಮಾಡಿದ್ವಿ, ಯಾವುದು ರೆಸ್ಟೋರೆಂಟ್ ಅಷ್ಟು ಚಲೋ ಸಿಗಲಿಲ್ಲ. ಬಟ್ ಸರ್ಚ್ ಮಾಡಿದ ಕೂಡಲೇ ಚಿಲ್ಲಿ ರೆಸ್ಟೋರೆಂಟ್ದು ವ್ಯೂ ಭಾಳ ಸೂಪರ್ ಇತ್ತು.
ಹ್ಞೂ, ಹಾಂ, ಅದ
ಸೊ ನೋಡೋಣ, ಟ್ರೈ ಮಾಡ್ತೇವಿ, ಹೇಳ್ತೇವಿ ಹೆಂಗಿತ್ತು ಹೆಂಗಿಲ್ಲ ಅಂತ.
Hi guys.
ಅದು ಸ್ವಲ್ಪ ಇಲ್ಲ ಲೈಟ್, ಅದನ್ನ ಬಿಟ್ರೆ ಎಲ್ಲ ಕಡೆ ಲೈಟ್ ಇತ್ತು. ಮತ್ತೆಲ್ಲ ಸೇಲ್ ಆಗ್ಯಾವಂತ.
On.
ಏ ಇಷ್ಟ್ಲಾಗೂ ಆಗೋದಿಲ್ಲ, ಇನ್ನು ನಾಲ್ಕೈದು ತಿಂಗಳು ಬೇಕು ಎಲ್ಲರಿಗೂ ಹೆಸರಾಗ. ನನಗಿಂತ ಮೊದಲೇ ಎರಡು ಮೂರು ಚಾಲು ಆಗಿರುತ್ತೆ ನನಗೆ ಹಂಡ್ರೆಡ್ ಪರ್ಸೆಂಟ್ ಐತಿ.
Baba, Baba suit on. Baba suit on.
ನೋಡ್ರಿ, ನಮ್ ನಿತ್ವಿಕ್ ರೋಬೋ ಬಾಯ್ದ ಸೀರಿಯಲ್ ನೋಡ್ತಾನು. ಆ ಸೀರಿಯಲ್ ನೋಡಿ ಈ ನಮನಿ ಬರೇ ಕಾರ್ಬಾರ, ಎಲ್ಲಿ ಹೋದ್ರು ಈ ಟೈಪ್ ಕಾರ್ಬಾರ, ಒಟ್ಟ ಕೇಳಂಗಿಲ್ಲ. ಈಗಂತ್ರು ಭಾಳ ಕೆಟ್ಟ ಮಸ್ತಿ ಮಾಡಾಕತ್ ಬಿಟ್ಟಾನ, ಹೌದಿಲ್ಲ? ನೋಡ್ರಿ ಇಲ್ಲಿ. ಏಯ್ ಬಾಯ್ಲೆಲ್ಲ ಹೊಲಸೈತಿ. ನಮ್ ನಿತಿಕಾ ಡೀಸೆಂಟ್ ಗರ್ಲ್ ಆಗ್ಬಿಟ್ಟಾಳು, ಫುಲ್ ತಿಳುವಳಿಕೆ ಬಂದ್ಬಿಟ್ಟೈತಿ. ಈ ಮಾತ್ರ ಕೆಟ್ಟ ಕಾಡ್ತಾನ ನಮಗ.
ಚಂದ ಕಾಣಲ್ಲ ನಾವು. ಹಲೋ,
ಯಾ ಹಮಾರ ನೈ
दूसरा है.
ಹ್ಞೂ, ನೋಡಿಲ್ಲ ನೋಡಿಲ್ಲ ನೋಡಿ ಗೋಲ ಗೋಲ್ ನೋಡ, ಸೋನು ನೋಡ,
ಸೋನು ನೋಡ, ಲೈಟ್ ಬರತೈತಿ.
ನೀನು ಹಚ್ಕೊಂತೀನಿ. ಏನಾತ?
ಸುಮ್ಮನೆ ಕಾಡಬೇಕಾಗಿದ್ದು ನಂಗ.
ಹ್ಞೂ, ಮಸ್ತ್
ಹೆಂಗೈತಿ? ಸೂಪರ? ಯಾ ಸೂಪ
ಮಂಚಾವ್
ತೋರಿಸ್ರಿ ನೋಡುನು.
ಗೋಲ್ ಹೆಂಗೈತಿ?
ಹ್ಮ್ अच्छा है.
ಕನ್ನಡ ಮಾತಾಡ.
ಆ್ಯಕ್ಚುಲಿ ಬೆಳಗಾವ್ದಾಗ ಕೆಲಸನೂ ಆಯಿತು ಮತ್ತು ನ್ಯೂ ಇಯರ್ ಸೆಲೆಬ್ರೇಷನು ಆಯ್ತು ಅಂತ ಹೇಳಿ ಇಲ್ಲಿ ಬಂದೇವಿ. ಆ್ಯಕ್ಚುಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಲ್ಲಿ ಇಲ್ಲಿ ಹೋಗ್ಬೇಕಂತೇಳಿ ಪ್ಲ್ಯಾನ್ ಇತ್ತು. ನಾ ಇವ್ರಿಗೆ ಮಹಾಬಲೇಶ್ವರ ಇಲ್ಲ ಹೈದ್ರಾಬಾದ್ಗೆ ಹೋಗೋಣ ಅಂತೇಳಿ ಭಾಳ ಜಿದ್ದಿ ಮಾಡತ್ತಿದ್ದೆ, ಅಂದ್ರೆ ಭಾಳ ಕಾಡ್ಸಾಕತ್ತಿದ್ದೆ. ಬಟ್ ಇವರು ನ್ಯೂ ಇಯರ್ಗೂ ಟೂರ್ ಪ್ಲೇಸಿಗೆ ಹೋಗಬಾರ್ದು, ಯಾಕಂದ್ರೆ ಫುಲ್ ರಶ್ ಇರ್ತೈತಿ, ಅದಕ್ಕೆ ಒಂದು ರೆಸ್ಟೋರೆಂಟ್ಗೆ ಹೋಗೋಣ ನಡಿ ಅಂಥೇಳಿ ಇವರು ನಮ್ಮ ಸಂಕೇಶ್ವರ್ ನಿಯರ್ ಆ್ಯಕ್ಚುಲಿ ಬೆಳಗಾವ್ ಐತಿ. ಸೊ ಬೆಳಗಾವ್ಗೆ ಬಂದೇವಿ ನಾವು. ಸೊ ಚಿಲ್ಲಿ ಹೋಟೆಲ್ದಾಗೆ ಕೆಲಸನೂ ಆತು, ಇವ್ರದ್ದು ಸ್ವಲ್ಪ ಆಫೀಸ್ ವರ್ಕ್ ಇತ್ತು, ಆಫೀಸ್ ವರ್ಕ್ ಮಾಡ್ಕೊಂಡು ನೈಟ್ ನ್ಯೂ ಇಯರ್ ಸೆಲೆಬ್ರೇಷನು ಐತೆ ಅಂತೇಳಿ ಇಲ್ಲಿ ಬಂದೇವಿ.
ನೋಡಿಲ್ಲ
ಸೊ ಚಿಲ್ಲಿ ಹೋಟೆಲ್ದು ವ್ಯೂ ಸೂಪರ್ ಐತಿ ನೋಡ್ರಿ.
ನೋಡಿಲ್ಲ.
ಯಾರಿಗೆ ನಿಮ್ಗೆ ಇಷ್ಟ ಆಯಿತು ಇಲ್ಲಿ ಬಂದು ವಿಸಿಟ್ ಕೊಡ್ಬೋದು, ಟೇಸ್ಟು ಮಾಡ್ಬೋದು. ಫುಡ್ ಹೆಂಗೈತಿ ಹೆಂಗಿಲ್ಲ, ವೆರೈಟಿ ವೆರೈಟಿ ಮತ್ತು ಹುಡುಗರು ಫುಲ್ ಎಂಜಾಯ್ ಮಾಡೋಕ್ಕೆಲ್ಲ ಐತಿ. ಸೊ ಬರ್ರಿ,
ಅಯ್ಯೋ
ಫೋಟೋ ಹೊಡೀರಿ.
ವಾ ಬೆಂಕಿ ತಗೊಂಡಾದ ಈ ವಾವ ಚಡಿತಿ ನಾ ಮತ್ತೆ ವಾ ಅಲ್ಲಿಗೆ ಹೋಗ.
ಸುಮಿರ.
ಸ್ವಲ್ಪ ಹಿಂಗಡಿ ಈಚೆ ಕಡೆ ಈಚೆ ಕಡೆ ಲೈಟ್ ಇಡಿ.
ಇಲ್ಲಿ ಕಾಂದಾರಿ ಕಬಾಬ್ ನಾವು ಆರ್ಡರ್ ಮಾಡಿದ್ವಿ.
ಇನ್ನೊಂದು ಪ್ಲೇಟ್ ತಗೋ
ಸೊ ನೋಡ್ಬೋದು ಎಮ್ಮಿ ಆಗೈತಿ. ನಿಮ್ಗೆಲ್ಲ ನೋಡಿದ ಕೂಡಲೇ ಫುಲ್ ಬಾಯಾಗ ನೀರ್ ಬರತ್ತಿರ್ಬೋದು.
ಸರ್ವ್ ಬಿಡಾತೆ.
ಹೋಗ ಜಲ್ದಿ.
ಏ ಅವೆಲ್ಲ ಸುಖ.
ನಂಗೊಡು ಮಮ್ಮಿ.
ಹಾ, ಕೊಡ್ತಾರೆ ಕೊಡ್ತಾರೆ, ನಿಮಗೂ ಕೊಡ್ತಾರೆ.
ಮಮ್ಮಿ ಚೂಚೂರಲ್ಲಿ ಹೋಗ.
ತಗೋಪ್ಪ ತಗೋಮ್ಮ.
ಬ್ಯಾಕ್
ಹುಲು ಹುಲು ಸರಿ ಸರಿ ಸರಿ.
ಬ್ಯಾರೆಲ್ ಬ್ಯಾಕ್ ಇಲ್ಲ ನಂದ, ಇಲ್ಲ ನಂದ.
ಸೊ ಆ್ಯಕ್ಚುಲಿ ಇದು ವೆನೆಸ್ಡೇ ಚಿಕನ್ ಅಂತ, ವಿಚಿತ್ರ ವಿಚಿತ್ರ ಹೆಸರುಗಳದಾವು. ವೆನೆಸ್ಡೇ ಚಿಕನ್ ಅಂತ ನೋಡೋಣ, ಟೇಸ್ಟ್ ಮಾಡೋಣ.
ಏಕಪ್ ನಾನು ಸ್ವೀಟ್ ಅದೇ.
ಫುಲ್
ನಾನು ನಾನು ನನ್ ನಂದು ಸ್ವೀಟ್.
ಹ್ಮ್ ಫುಲ್ ಫ್ಲೇವರ್ ಐತಿ,
ಒಂದ್ ಸ್ವಲ್ಪ ಟೇಸ್ಟ್ ನೋಡ್ಬೇಕು.
ನೋಡಿ ನೋಡಿ, ಅವ ಏನು ಮಾತಾಡೋದು ನೋಡ್ದು. ಅವ್ನು ಮಾಡು ಮಾಡು, ಒಂದು ಎಷ್ಟೊಂದು ಆತದ ಕೂಸು. ಹೇಳು.
ಹ್ಮ್
ಸೂಪರ್ ಐತಿ.
ಪಾಪ ಪಾಪ
ಹ್ಮ್
ಅಲ್ಲಿಡ ಅಲ್ಲಿಡ.
ಪಾಪ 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 ನೋಡು
ಹ್ಞೂ, ಈಗ ಮಾಡು ಮಾಡು ಮಾಡು.
ಹ್ಮ್ ಮಾಡ್
ಪಾಪ, ಸ್ವೀಟ್ ಮತ್ ಮಸ್ತ್ ಐತ್ಲಾ.
ತಿನ್ನ, ಅದ್ ತಿನ್ಬೇಕ.
ಹಾಕೋ.
ಆ
ಹ್ಞೂ, ಈಗ ಹೇಳು ಹೇಳು. ಹ್ಞೂ, ಹೇಳು, ಹೆಂಗೈತಿ ಹೆಂಗೈತಿ?
ಹ್ಮ್
ಚಲೋ ಇಲ್ಲ?
ಆ ಪಾಪ ಏನು ಕೋಕೋ ಕೋಲಾ ಕೋಕಾ ಕೋಲಾ.
ಹ್ಞೂ ಹ್ಞೂ
ಹ್ಮ್ ಹ್ಮ್ ಹ್ಮ್
ಹ್ಞೂ ಮಸ್ತ್ ಐತಿ.
ಹ್ಮ್ ಅವ್ವ
ಖಂಡಿತ ಹೆಂಗೈತಿ?
ಪಪ್ಪ ಅವ್ರ ಮೂಗ್ ಹಿಡ್ಕೊಂಡಾರ ಮೂಗ್ನಾಗ ನೀನು ಹುಳಿ ಹತ್ತಾತಿ ನಂಗ.
ಹೆಂಗಂತ
ಪಾಪ ಪಾಪ, ಹುಳಿ ಹತ್ತಾತಿ ನಂಗ.
ಹುಲಿ ಹತ್ತತೈತಿ, ಖಾರ ಹತ್ತತೈತಿ, ಮತ್ತೇನ್ ಹತ್ತಾಕತೈತಿ?
ಕರನು ಹತ್ತದಂತ. ಹಾ, ಬಟ್ ಹುಳಿ ಬಟ್ ಕಣ್ಣು.
ಹೌದಾ? ನಾಳೆ school school full day half day ಐಕಿದೆ.
ಪ್ಲೇಟ್ಗಳು ಎಷ್ಟು ಚಂದ ಅದಾವ ನೋಡ್ರಿ.
ಹಾಂ, ಸ್ಕೂಲ್ ಹಾಫ್ ಡೇ ಫುಲ್ day ಐಕಿದೆ.
Half day.
ಹ್ಮ್ ಏನ್ ಪಪ್ಪ ಅಂದ?
ಹ್ಞೂ,
ಏನೈತದ?
ಇಲ್ಲ, ತಂಪಿಗಲ್ಲ ಏನು.
ಹಪ್ಪಿಗಲ್ಲ. Tom and Jerry, Tom and Jerry, miss. ಪಾಪ ಪಾಪ, ನಾನು ನೀನ.
ಹ್ಞೂ
ಪಾಪ, ನಾನು ನೀನ. ಹಾ, ಕೋಕೋ ಕೋಲಾ.
ಹ್ಞೂ
ಈಗ
ಹ್ಞೂ
ಈಗಲ್ಲ.
ಇಟ್ಟಿಲ್ಲ
Tom and Jerry, Tom and Jerry, miss.
ಮಾಡು. Tom and Jerry, Tom and Jerry, Tom and Jerry.
Tom and Jerry, Tom and Jerry, miss, miss.
ಹ್ಞೂ, S S S.
Yes, yes, yes.
ಹ್ಞೂ
Papa O, papa O, mummy P P.
ಹ್ಞೂ ಹೇಳಿ.
Coca Cola,
Coca Cola Pio.
Cola, Pepsi. ಹಿಂಗ್ ಪಾಪದ ಪಾಪ ಪಾಪ ಪಿಯೋ.
Wow, super.
ಕ ಯಾವ ಹೋಟೆಲ್ಗೆ ಹೋದ್ರು ಎಗ್ ಬಾಯ್ಲ್ಡ್ ಮಾಡಿದ ಫಿಕ್ಸ್ ನೋಡ್ರಿ. ಇವಂದ ಬರೇ ಎಗ್ ತಿನ್ನೋದ.
ವರ್ಪನ್
ಎಗ್ ಅಂದ್ರ ಭಾಳ ಇಷ್ಟ ನಿಂಗ?
ಹೆಂಗೈತೆ ಹೇಳು, ಹೆಂಗೈತೆ ಹೇಳು, ತಿಂದು ಹೇಳ ಹೆಂಗೈತೆ ಅಂತ ಹೇಳ, ತಿಂದು ಹೇಳ
ಹಾ, ಎಗ್ ತಿಂದ್ ಹೇಳಿ ಹೆಂಗೈತಿ?
ಹೆಂಗೈತಿ
ಸೂಪರ್.
ಸೂಪರ್. ತಿನ್ಲಾರ್ದ ಸೂಪರ್. ಸಾವಕಾಶ ತಿನ್ಬೇಕ.
ಹೆಂಗೈತಿ?
Super is it good?
ನಂಗ್ ನಂಗ್ ಕಡೆ ಮಾಡು, ನಂಗ್ ಕಡೆ ಮಾಡು.
ಹಿಂಗೆ ಹಿಂಗೆ ಹಿಂಗೆ
Super super.
Nitin
ಹಿಂಗೆ ಹಿಂಗೆ ಮಾಡ್ಬೇಕು.
ಹೆಂಗ ಸೂಪರ್ ಸೋನು? ಅಯ್ಯ ನಾಸ್ತಾಳ ನಿತಿಕಾ. ನಮ್ ನಿತಿ ಇವ್ರು ನೋಡ್ರಿ ನಮ್ಮವ್ರು.
ಇದ ಇದ ದೇವ್ ಕಟ್ಟಾರ. ಹಂಗ ದೇವ್ ಕಟ್ಟಾರ. ಅಯ್ಯೋ
ಹಾಂ,
ಮಮ್ಮಿ ತೋರ್ಸ್ಲ ನಂಗ.
ಪರಾಟೆ ಪರಾಟೆ.
ಹ್ಮ್
ಯಾಕ್ ನೋಡಿ.
ನಾ ಎಲ್ಲಿ ಹೋದ್ರುನು ಗಾರ್ಲಿಕ್ ನಾನ ತಗೊಂಡಿರ್ತೇನಿ. ಸೊ ನೋಡ್ಬೋದು, ಭಾಳ ರೋಸ್ಟ್ ಮಾಡ್ಯ ನಾವು.
ಹ್ಞೂ ಹಾಂ ಹಾಂ
Sir Champaran.
ಹ್ಞೂ
ಒಂದ್ ವೇಟ್ ವೇಟ್. ಹಾ,
ಸಾಕು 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 ಸಾಕು.
ಇದ ಗಾರ ಏನ್ರಿ ಇದ? ಚಿಕ್ ಮಟನ್ ಚಿಕನ್ ಚಂಪಾರನ್ನ ಬಂಗಾಳಿ ಬಂಗಾಳಿ ಒಳಗೆ ಮಾಡ, ಬಿಹಾರ್ ಒಳಗೆ ಫೇಮಸ್ ಅಂತಿದ.
ಚಿಕನ್ ಚಂಪಾರನ್, ಬಿಹಾರ್ ಬಿಹಾರ್.
ಹಿಂಗ ಮಡಕಿ ಒಳಗನ ಕುದಿಸ್ತಾರ ಇದನ್ನ. ಹೆಂಗೈತಿ
ಅಜಿತ್
ಹೆಂಗೈತಿ
ಸೂಪರ್
ಹೆಂಗೈತಿ?
ಸೂಪರ್.
<laughs> ನಳ್ಳಿ ಬಂತ.
ನೋಡ್ರಿ ನೋಡ್ರಿ ರೈಸ್ ನೋಡ್ರಿ.
ಹಾ, ಸಾಕ್ ಸಾಕು. ಲಾಸ್ಟ್ ಜೀರಾ ರೈಸ್ ತಗೊಂಡೀವಿ. ಫೈನಲಿ ಊಟ ಮುಗೀತು ನಮ್ದು. ಜೀರಾ ರೈಸ್ ನಂತರ ಸೂಪರ್ ಐತಿ chilli hotel. Yummy yummy food ತಿಂದ್ವಿ. ಭಾಳ ದಿನದ ನಂತರ ಎಮ್ಮಿ ಎಮ್ಮಿ ಟೇಸ್ಟ್ ಮಾಡಿದ್ವಿ.